ನಮಸ್ಕಾರ ವೀಕ್ಷಕರೇ, ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ: ಪುರುಷರಿಗೆ ಕೆಲವೊಮ್ಮೆ ರಾತ್ರಿಯ ಹೊತ್ತು ವೀರ್ಯಸ್ಖಲನ ಆಗಲು ಕಾರಣವೇನು? ಆಪ್ಷನ್ ಎ ಭಯದಿಂದ, ಆಪ್ಷನ್ ಬಿ ಅನಾರೋಗ್ಯದಿಂದ, ಆಪ್ಷನ್ ಸಿ ದೇಹ ಹೆಚ್ಚಿನ ವೀರ್ಯ ಹೊರಹಾಕಲು, ಆಪ್ಷನ್ ಡಿ ಕೆಟ್ಟ ಕನಸಿನಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ದೇಹ ಹೆಚ್ಚಿನ ವೀರ್ಯ ಹೊರಹಾಕಲು. ಯಾವ ಹಣ್ಣನ್ನು ಹಣ್ಣುಗಳ ರಾಜ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸೀತಾಫಲ, ಆಪ್ಷನ್ ಸಿ ಹಲಸಿನ ಹಣ್ಣು, ಆಪ್ಷನ್ ಡಿ ಮಾವಿನ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಡಿ ಮಾವಿನ ಹಣ್ಣು. ಯಾವ ಮಾಂಸದಲ್ಲಿ ಕೊಲೆಸ್ಟ್ರಾಲ್ ತುಂಬಾ ಕಡಿಮೆ ಇರುತ್ತದೆ? Option A skinless chicken, option B ಹಂದಿ ಮಾಂಸ, ಆಪ್ಷನ್ ಸಿ ಕುರಿ ಮಾಂಸ, ಆಪ್ಷನ್ ಡಿ ಮೇಕೆ ಮಾಂಸ. ಸರಿಯಾದ ಉತ್ತರ ಆಪ್ಷನ್ ಎ ಸ್ಕಿನ್ಲೆಸ್ ಚಿಕನ್. ಮೋದಿ ಅವರು ಎಲ್ಐಸಿಯಲ್ಲಿ ಮಹಿಳೆಯರಿಗಾಗಿ ಉದ್ಯೋಗಾವಕಾಶ ಕಲ್ಪಿಸಿರುವ ಯೋಜನೆ ಯಾವುದು? Option A Jeevan Suraksha, option B Jeevan Jyoti, option C Bima Sakhi, option D Jeevan Saathi. ಸರಿಯಾದ ಉತ್ತರ ಆಪ್ಷನ್ ಬಿ ಭೀಮಾ ಸಖಿ. ರಕ್ತದಲ್ಲಿ HB ಕಮ್ಮಿಯಾದರೆ ಯಾವ ಪದಾರ್ಥ ತಿನ್ನುವುದು ಅತಿ ಅವಶ್ಯಕ? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಖರ್ಜೂರ, ಆಪ್ಷನ್ ಸಿ ಕಿವಿಹಣ್ಣು, ಆಪ್ಷನ್ ಡಿ ಪಪ್ಪಾಯ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ.